ಅಣ್ಣ, ವಿಧಾನಸೌಧ ಬರ್ತೀರಾ?
ಹಾಂ, ಬರ್ತೀವಿ ಮೇಡಮ್.
ಎಷ್ಟಾಗುತ್ತೆ?
ಮೀಟ್ರ್ ಹಾಕ್ತೀವಿ ಮೇಡಮ್. ಮೀಟ್ರ್ ಏನು ಬರುತ್ತೆ ಅಷ್ಟು ಕೊಡಿ.
ಅಷ್ಟೇ ತಗೋತೀರಾ?
ಹೌದು.
ಇನ್ ಮುಂದೆ ಬೆಂಗಳೂರಲ್ಲಿ ಈ ಡೈಲಾಗ್ ನಿಮ್ಗೆ ಕಾಮನ್ ಆಗಿ ಕೇಳಿಸುತ್ತೆ, ಯಾಕೆ ಗೊತ್ತಾ? ನಮಸ್ಕಾರ ಕರ್ನಾಟಕ, ಇದು red F M Kannada digital. ನಾನು ಪವಿತ್ರ ರಾಕೇಶ್. ಈಗ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ನಗರ ಮೀಟರ್ ಆಟೋ. ಈ ಹಿಂದೆಲ್ಲ ಮೀಟರ್ ಹಾಕ್ತೀವಿ ಬನ್ನಿ ಅಂತ ಹೇಳ್ತಾ ಇದ್ರು, ಆದ್ರೆ ಇತ್ತೀಚೆಗೆ ಮೀಟರ್ ಅನ್ನೋ ಕಾನ್ಸೆಪ್ಟೇ ಮರ್ತು ಹೋಗ್ಬಿಟ್ಟಿದೆ. ಆದ್ರೆ ಮತ್ತೆ ಪುನಃ ಬೆಂಗಳೂರಲ್ಲಿ ಮೀಟರ್ ಹಾಕಿನೇ ಆಟೋ ಓಡಿಸೋದಕ್ಕೆ ನಮ್ಮ ಡ್ರೈವರ್ಸ್ ರೆಡಿ ಆಗಿದ್ದಾರೆ. ಈ ಐಡಿಯಾ ಬಂದಿದ್ ಹೇಗೆ, ಇಷ್ಟೊಂದು ಸೌಂಡ್ ಮಾಡ್ತಿರೋದು ಯಾಕೆ ಅಂತ ಹೇಳೋದಕ್ಕೆ ನಮ್ ಜೊತೆಗೆ ನಗರ ಮೀಟರ್ ಆಟೋನ ಫೌಂಡರ್ ಆಗಿರುವಂತಹ ನಿರಂಜನ್ ಆರಾಧ್ಯ ಅವರು ಹಾಗೇನೆ ಶಿವಣ್ಣ ಅವರು ನನ್ನೊಟ್ಟಿಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. Sir, welcome to Red F M Kannada digital.
Thank you thank you so much.
So ನಾನು ಹೇಳ್ತಾ ಇದ್ದೆ, ಸೊ metre ಅನ್ನೋ ಕಾನ್ಸೆಪ್ಟೇ ಮರ್ತು ಹೋಗ್ಬಿಟ್ಟಿದ್ದಾರೆ ಬೆಂಗಳೂರವ್ರು.
Yes, correct. ಹೌದು
ಬೆಂಗಳೂರವ್ರು ಅಂತಲ್ಲ, ಆಲ್ಮೋಸ್ಟ್ ಲೈಕ್ ಎಲ್ಲರೂ ಮರ್ತು ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹೌದು.
ಈ ತರದ ಒಂದು ಕಾನ್ಸೆಪ್ಟ್ ಅನ್ನ ಮತ್ತೆ ಪುನಃ ಇನಿಷಿಯೇಟ್ ಮಾಡಬೇಕು, ಅದನ್ನ ಮತ್ತೆ ಚಾಲ್ತಿಗೆ ತರಬೇಕು ಅನ್ನೋ ಐಡಿಯಾ ಹೇಗ್ ಬಂತು?
ಸೊ ಇನಿಷಿಯಲಿ ನಾನು ಮತ್ತೆ ಶಿವಣ್ಣ ಅವರು ಒಂದೇ ಮೊಬಿಲಿಟಿ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ವಿ ಬೇರೆ ಬೇರೆ ಇದರಲ್ಲೆಲ್ಲ. ಸೊ ನಾವು ಡ್ರೈವರು, ನಾವು ಸ್ಥಳೀಯರಾಗಿದ್ರಿಂದ, ಲೋಕಲ್ ಎಂಟರ್ಪ್ರಿನರ್ಸ್ ಆಗಿ ಬಂದಿರೋದ್ರಿಂದ ನಮಗೆ ಗೊತ್ತಾಯಿತು ಡ್ರೈವರ್ಸ್ ಏನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದಾರೆ ಅಂತ. And last five to six years ಇಂದ ನಾವು ನೋಡ್ ಆ, ನೋಡಿದ್ದೀವಿ. ಸೊ ಅವರಿಗೆಲ್ಲ ಮೀಟರ್ ಅನ್ನೋದು ಮರ್ತ್ಕೊಂಡಿದ್ದಾರೆ. ಸೊ ಮೀಟರ್ ಅನ್ನೋದು ನಮ್ಮ ಆ, ಚಾಲಕರಿಗೆ ಅದು ದೇ ಆ, ಒಂದು ಮನೆ ಅನ್ನಪೂರ್ಣೇಶ್ವರ ದೇವಿ ಇದ್ದಾಗೆ ಆ ಥರ ಟ್ರೀಟ್ಮೆಂಟ್. ಅದನ್ನೆಲ್ಲ ಮರ್ತಿದ್ದಾರೆ, ದೃಷ್ಟಿಗೊಂಬೆ ಥರ ಇಟ್ಕೊಂಡಿದ್ದಾರೆ. ಸೊ ಏನಕ್ಕೆ ನಾವು ಈ ನೀವು ಮೀಟರ್ ಹಾಕಲ್ಲ ಅಂತ ಕೇಳಿದ್ವಿ. ಸೊ ಅವ್ರು ಹೇಳ್ತಿದ್ರು, ನಮಗೆ ರಿಟರ್ನ್ ಟ್ರಿಪ್ ಬರಲ್ಲ, ಅಥವಾ ಈಗಿನ ಜನ್ರೇಷನ್ ಅವರು ಎಲ್ಲರೂ ಕೂಡ ನಮಗೆ ಆ್ಯಪಲ್ಲಿ ಬುಕ್ ಮಾಡ್ತಾರೆ, ಪಕ್ಕದಲ್ಲಿ ಇದ್ರೂ ಕೂಡ ನಮ್ಮನ್ನ ಕೇಳಲ್ಲ, ಮಾತಾಡ್ಸಲ್ಲ, ಏನು ಮೀಟರ್ ಮೀಟರ್ ಅನ್ನೋ ಕಾನ್ಸೆಪ್ಟ್ ಜನರಿಗೂ ಮರ್ತೋಗಿದೆ.
ಹ್ಮ್
ಸೊ ಹಾಗಾಗಿ ನಾವು ಹಾಕಲ್ಲ, ಬಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ನಾವು ಅವ್ರ ಜೊತೆನೆ ಕೋಆರ್ಡಿನೇಟ್ ಮಾಡಿ, ತುಂಬಾ ಜನ ಡ್ರೈವರ್ಸ್ ಜೊತೆ ಮಾತಾಡಿ, ನಾವು ನಿಮಗೆ ಒಂದು ಸ್ಯಾಸ್ ಅಪ್ಲಿಕೇಶನ್ ಡೆವಲಪ್ ಮಾಡ್ಕೊಡ್ತೀವಿ ಕಸ್ಟಮರ್ ಡಿಸ್ಕವರಿಗೋಸ್ಕರ, ನೀವು ಟ್ರಿಪ್ ಬಂದ್ರೆ ತಗೊಳ್ತೀರಾ? ಓಕೆ, ನಾವು ರೆಡಿ ಇದ್ದೀವಿ, ಮೀಟರ್ ಕಾಸು ಬಂದ್ರೆ ಸಾಕು ನಮಗೆ, ಸ್ವಾಭಿಮಾನದಿಂದ ಅದೇ ನಮ್ಗೆ ಬೇಕಾಗಿರೋದು ಅಂತ ಹೇಳಿದ್ರು.
ಹ್ಮ್
ಸೊ ಹಾಗಾಗಿ ಈ ಕಾನ್ಸೆಪ್ಟ್ ನಾವು ತಂದಿದ್ವಿ ನಗರ ಮೀಟರ್ ಆಟೋ ಅಂತ. ಈ ಡ್ರೈವರ್ಸ್ ನಮ್ದು ಕಮ್ಯುನಿಟಿ ತುಂಬಾ ಸಪೋರ್ಟ್ ಇದೆ. ಆ, ಈ ಕಾನ್ಸೆಪ್ಟ್ ಅಲ್ಲಿ ನಾವು ಯಾವ್ದು ರೆಗ್ಯುಲೇಟರಿ ಏನಿದೆ ಅದೇ ಪ್ರಕಾರನೇ ಕಾಂಪ್ಲೈಂಟ್ ಮಾಡ್ಕೊಂಡು ಆ, ನಾವು ಅಡಾಪ್ಟ್ ಮಾಡಿ ಫೇರ್ ಅದನ್ನೇ ಕೊಡ್ತಾ ಇದೀವಿ.
ಹ್ಮ್ ಓಕೆ, ಒಂದ್ ಮಳೆ ಬಂತು, ಐವತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಆಗಿ ಹೋಗ್ಬಿಡತ್ತೆ. ಪೀಕ್ ಅವರ್ಸ್ ಇದೆ, ನೂರು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗಿ ಹೋಗ್ಬಿಡತ್ತೆ. ಈ ತರ ಇದ್ದಾಗ ಡ್ರೈವರ್ಸ್ ಕೂಡ ತುಂಬಾ ಅರ್ನ್ ಮಾಡ್ತಾರೆ ಅದ್ರ ಥ್ರೂ ಕೂಡ. ಹೀಗಿದ್ದಾಗ ಮೀಟರ್ ಹಾಕಿ ಅದ್ರಲ್ಲಿ ಎಷ್ಟು ತೋರಿಸ್ತಾ ಇದೆಯೋ ಅಷ್ಟೇ ಅಮೌಂಟ್ ಅನ್ನ ತಗೊಂಡು ಪ್ರತಿದಿನ ಅದೇ ದುಡಿಮೆಯನ್ನ ಮಾಡ್ಕೊಳ್ಳೋದಕ್ಕೆ ಸೊ ಹೇಗ್ ಒಪ್ಪಿದ್ರು ಡ್ರೈವರ್ಸ್?
ಆ, ಈಗ ಬೇರೆ ಅಗ್ರಿಗೇಟರ್ ಆ್ಯಪ್ಗಳು ಆಲ್ಮೋಸ್ಟು ಸರ್ಚ್ ಟೈಮಲ್ಲಿ ಜಾಸ್ತಿ ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ಡ್ರೈವರ್ಗೆ ಕೆಲವು ಟೈಮ್ ಜಾಸ್ತಿ ಕೊಡ್ತಾರೆ ಅಷ್ಟೇ.
ಹ್ಮ್
ಕೆಲವು ಟೈಮಲ್ಲಿ ಮೀಟ್ರು ಫೇರ್ಗಿಂತ ಅದಕ್ಕಿಂತ ಕಮ್ಮಿನೇ ಬರುತ್ತೆ.
ಹ್ಮ್
ಹಾಗಾಗ್ಬಿಟ್ಟು ಅವರು ಡ್ರೈವರ್ಗಳು ಕನ್ಫ್ಯೂಷನ್, ಯಾವಾಗ ಹೇಗೆ ಕೊಡ್ತಾನೋ ಏನಾಗ್ತಿದೆ ನಮಗೆ ಗೊತ್ತಾಗ್ತಾ ಇಲ್ಲ.
ನಾವು ಒಂದು ದಿನ ಟೋಟಲ್ ಒಂದು ಐವತ್ತು ಕಿಲೋಮೀಟರ್ ಇಲ್ಲ ನೂರು ಕಿಲೋಮೀಟರ್ ನಾನು ಗಾಡಿ ಓಡಿಸಿದ್ರೆ ಅದನ್ನ ಲೆಕ್ಕ ಮಾಡಿದ್ರೆ ಅವನು ಸಂಜೆ ಅಷ್ಟರಲ್ಲಿ ನಾನು ಓಡಿರೋ ಗಾಡಿಗೂ ಅಮೌಂಟ್ಗೂ ನಂಗೆ ಸಂಬಂಧ ಇಲ್ವಲ್ಲ ಬೇರೆ ಆ್ಯಪ್ಗಳಲ್ಲಿ, ನಾನು ಅದಕ್ಕೆ ಮೀಟ್ರ್ ಹಾಕೊಂಡು ಹೊಡಿದ್ರೆ ನಂಗೆ ಜಾಸ್ತಿನೇ ಬರ್ತಿತ್ತಲ್ಲ ಅಂದ್ಬಿಟ್ಟು ಈ ಥರ ಸರ್ವೆ ಎಲ್ಲ ಮಾಡಿದ್ವಿ. ಡ್ರೈವರ್ ಮುಖಾಂತರನೇ ಮಾಡಿಸಿದೀವಿ. ಬೇರೆ ಆ್ಯಪ್ಗಳಿಗಿಂತ ನಮ್ಮ ಆ್ಯಪ್ಗೂ ಇದು ಮೀಟ್ರಿಗೂ ತುಂಬ ವ್ಯತ್ಯಾಸ ಬಂತು. ಹಾಗಾಗ್ಬಿಟ್ಟು ನೀವು ಮೀಟ್ರ್ ಇನ್ನೂ ಮಾಡ್ಬೋದಲ್ಲ ಅಂತ ಹೇಳಿದಾಗ ಆಲ್ಮೋಸ್ಟ್ ಡ್ರೈವರ್ಗಳು ಒಪ್ಕೊಂಡು ಈ ಪ್ಲಾಟ್ಫಾರ್ಮ್ಗೆ ಬಂದು ಜಾಯ್ನ್ ಆಗಿದ್ದಾರೆ.
ಓಕೆ, ಸೊ ಒಟ್ಟು ಎಷ್ಟು ಜನ ಡ್ರೈವರ್ಸ್ ಆಲ್ರೆಡಿ ಲೈಕ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ? ಆ್ಯಂಡ್ ಇನ್ ಕೇಸ್ ನಮ್ಮ ವಿಡಿಯೋ ನೋಡ್ತಾ ಇರುವಂತಹವರಿಗೆ ಅವರು ಆಟೋ ಡ್ರೈವರ್ಸ್ ಆಗಿದ್ದು ಇದು ನಾವು ಕೂಡ ಟೈಅಪ್ ಆಗಬೇಕು ಇವರೊಟ್ಟಿಗೆ, ನಾವು ಕೂಡ ಮೀಟರ್ ಹಾಕೊಂಡೆ ಆಟೋ ಓಡಿಸ್ಬೇಕು ಅಂದ್ರೆ ಹೇಗೆ ರಿಜಿಸ್ಟರ್ ಮಾಡ್ಕೋಬಹುದು?
ಹೌದು. ಹೌದು, ಸೊ ನಮ್ಮ ಆ್ಯಪ್ ಈಗ ಪ್ಲೇ ಸ್ಟೋರಲ್ಲಿ ಇದೆ. ಸೊ ನಗರ ಮೀಟರ್ ಆಟೋ ಅಂತ ಆಟೋ ಸಿಂಬಲ್ ಒಂದು ಕಾಣಿಸುತ್ತೆ, ಅದು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿವರೆಗೂ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ಐದು ಸಾವಿರಕ್ಕಿಂತ ಅಧಿಕ ಪ್ರೊಫೆಷನಲ್ ಡ್ರೈವರ್ಸ್ ಬಂದಿದ್ದಾರೆ. ಅವರೆಲ್ಲ ಮೀಟರ್ ಹಾಕೊಂಡೆ ಓಡಿಸ್ತಾರೆ. ಸೊ ನಾವು ರಿಜಿಸ್ಟರ್ ಆಗ್ಬೇಕಾದ್ರೆ ಮೂರು ಡಾಕ್ಯುಮೆಂಟ್ ಕೊಡಬೇಕು, D L, R C and meteorology department ಇಂದ ಬಂದಿರುವಂತದ್ದು ಆ ಮೀಟರ್ ಪಾಸ್ ಸರ್ಟಿಫಿಕೇಟ್ ಬೇಕು.
ಓಕೆ
ಸೊ ಅದು ಮೇನ್ ಇಂಪಾರ್ಟೆಂಟ್. ನಾವು ಕಸ್ಟಮರ್ಗೆ ಅದನ್ನ ಶೋ ಮಾಡ್ತೀವಿ. ಸೊ ಅವರು ಡೈರೆಕ್ಟ್ಲಿ ಆಗಿ ಒಂದು ಈಸಿ ಸ್ಟೆಪ್ಸ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಅಂಡ್ ಕಸ್ಟಮರ್ ಕೂಡ commutes, so I can say ನೀವು ಮಲ್ಟಿಪಲ್ ಚಾನಲ್ಸ್ ಅಲ್ಲಿ ನೀವು ಬುಕ್ ಮಾಡ್ಬೋದು. ಒಂದು ನಮ್ಮ ವಾಟ್ಸ್ಆಪ್ ಚಾಟ್ ಬೋಟಲ್ಲಿ ಬುಕ್ ಮಾಡ್ಬೋದು, ಅಂಡ್ ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಬೋದು, and Nagara meter auto customer app ಕೂಡ ಇದೆ ಪ್ಲೇ ಸ್ಟೋರ್ ಅಲ್ಲಿ, ಅದರಲ್ಲೂ ಬುಕ್ ಮಾಡ್ಬೋದು. And you can see on street ಅಲ್ಲೂ ಕೂಡ ನೀವು ಡೈರೆಕ್ಟ್ಲಿ ಡ್ರೈವರ್ ಜೊತೆ ಮಾತಾಡಿ ನೀವು ಸರ್ವಿಸ್ ತಗೊಳ್ಬೋದು. ಇಲ್ಲಿ ಏನ್ ಬೋರ್ಡ್ ನೋಡ್ತಿದ್ದೀರಾ, ಇದು ಆಟೋ ಬೋರ್ಡ್ ಕಾಣಿದ್ರೆ ಸಾಕು, ಅವರೆಲ್ಲ ಮೀಟರ್ ಹಾಕೊಂಡೇ ಬರ್ತಾರೆ. ಹೋಗಿ ನೀವು ಆನ್ ಸ್ಟ್ರೀಟ್ ಅಲ್ಲೇ ಮಾತಾಡಿ ಮಾಡ್ಬೋದು.
ಓಕೆ
ಈ ತರ ನೀವು ಬುಕ್ ಮಾಡ್ಕೊಳ್ಬೋದು ಕಸ್ಟಮರ್ ಕೂಡ.
ಸೊ ಇವಾಗ ಒಬ್ಬ ಪ್ಯಾಸೆಂಜರ್, ಇವಾಗ ನಾನೇ ಒಂದು ಆಟೋದಲ್ಲಿ ಹೋಗ್ಬೇಕಂದ್ರೆ ನನ್ನ ಮೈನ್ ಕನ್ಸರ್ನ್ ಆಗಿರುತ್ತೆ ಸೇಫ್ಟಿ.
ಎಸ್
ನಾನು ಯಾವುದೇ ಟೈಮಿಗೆ ಟ್ರಾವೆಲ್ ಮಾಡಲಿ, ಯಾವುದೇ ಟೈಮಲ್ಲಿ ಬುಕ್ ಮಾಡಲಿ, ಸೊ ಅದನ್ನು ಹೇಗೆ ಟ್ರ್ಯಾಕ್ ಆಗುತ್ತೆ, ಸೊ ನನಗೆ ಸೇಫ್ಟಿ ಎಷ್ಟಿದೆ? ಇವಾಗ ನಾನು ನಗರ ಮೀಟರ್ ತಗೋತೀನಿ ಅಂತ ಹೇಳಿದ್ರೆ ನನಗೆ ನೈಟ್ ಟೈಮ್ ಟ್ರಾವೆಲ್ ಮಾಡಬೇಕು ಅಂದರೆ ಸೇಫ್ಟಿಯನ್ನು ಹೇಗೆ ಎನ್ಶೂರ್ ಮಾಡ್ತೀರಾ?
ಯಾ ಸೊ ನೀವು ಎರಡು ತರ ಈಗ ಬರ್ತೀರಾ. ಒಂದು ಆನ್ ಸ್ಟ್ರೀಟ್ ಅಲ್ಲಿ ಬೋರ್ಡ್ ನೋಡ್ತೀರಾ, ನೀವು ಒಳಗಡೆ ಕೂತ್ಕೊಳ್ತೀರಾ ಅಂದ್ರೆ ಡ್ರೈವರ್ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ. Or else you can book through WhatsApp ಅಲ್ಲಿ ಒಂದು ಒ ಟಿ ಪಿ ಬರುತ್ತೆ, ಅದ್ರಲ್ಲಿ ಹಾಯ್ ಅಂತ ಕಳಿಸಿದ್ರೆ ಅದನ್ನ ಕೊಡ್ತೀರಾ. ಸೊ ಡ್ರೈವರ್ ಎಂಟ್ರಿ ಮಾಡ್ತಾರೆ, ನಮಗೆ ಟ್ರ್ಯಾಕ್ ಮಾಡ್ಬೋದು ಒಂದು. ಅಥವಾ ನೀವು ಆನ್ಲೈನ್ ಬುಕ್ ಮಾಡ್ತೀರಾ ನಮ್ಮ ಆ್ಯಪ್ ಅಲ್ಲಿ ಅಂತಂದಾಗ, ಸೊ ಸೇಮ್ ನಿಮ್ದು ಕ್ರೆಡೆನ್ಷಿಯಲ್ಸ್ ಎಲ್ಲ ನಮಗೂ ಗೊತ್ತಾಗ್ತಾ ಇರ್ತದೆ. ಸೊ ನೈಟ್ ಟೈಮ್ ಯಾರು ವುಮೆನ್ನ ಯಾ ಮೆನ್ನ ಯಾರು ಅಂತ ಹೇಳಿ ಕೂಡ ಡ್ರೈವರ್ ನಮಗೆ ಮೆನ್ಷನ್ ಮಾಡಿ ಕೊಡ್ತಾರೆ.
Okay,
ಅದ್ರ ಬೇಸಿಸ್ ಮೇಲೆ ನಾವು ಟ್ರ್ಯಾಕು ಮಾಡ್ಬೋದು. When so S O S button ಕೊಟ್ಟಿದ್ದೀವಿ, ಅದು ಟ್ರಿಗರ್ ಮಾಡಿದ್ರೆ ಡೈರೆಕ್ಟ್ಲಿ ಲೋಕಲ್ ಏನಿದೆ ಒನ್ ಒನ್ ಟೂನು ಕೂಡ ಹೋಗುತ್ತೆ. ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲೂ ಕೂಡ ಅವರು ಬರ್ತಾರೆ.
so thank you so much. ಒಂದು ಒಳ್ಳೆ ಇನ್ಫಾರ್ಮೇಶನ್, ಒಂದು ಒಳ್ಳೆ initiative.
Thank you so much.
So all the very best ಇಬ್ರಿಗೂ ಕೂಡ.
Thank you so much.
ಸರ್, ನೀವು ಹೇಳಿ, ಇವಾಗ ನಗರ ಮೀಟರ್ ಆಟೋ ಮತ್ತೆ ಒಂದು ಮೀಟರ್ ಕಲ್ಚರ್ ವಾಪಸ್ ಬರ್ತಾ ಇದೆ. ಸೊ ಗೌರ್ಮೆಂಟ್ದು ಒಂದಿಷ್ಟು ರೂಲ್ಸ್ ಇದೆ, ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ ಆಸ್ ಪರ್ the prices ಅನ್ನ ನಾವು ಕನ್ಸಿಡರ್ ಮಾಡಿದಾಗ. ಸೊ ಅದರ ರಿಲೇಟೆಡ್ ಆಗಿ ನೀವು ಏನ್ ಫೋಕಸ್ ಮಾಡ್ತಾ ಇದ್ದೀರಾ ಇದ್ರ ಮೂಲಕ?
ಇದು ನಗರ ಮೀಟ್ರು ಮಾಡಿರೋದು ತುಂಬಾ ಖುಷಿ ತಂತು.
ಹ್ಮ್
ಯಾಕಂದ್ರೆ ಇದರಲ್ಲಿ ಆಟೋ ರಿಕ್ಷಾದು ವೆಲ್ ರೆಗ್ಯುಲೇಟೆಡ್ ಇಂಡಸ್ಟ್ರಿ. ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಿಂದ ಇದು ಇದ್ದಿದ್ದೇ ಇದು.
ಹ್ಮ್
ಅವರು ಮೀಟ್ರ್ ಹಾಕೊಂಡು ಮಾಡ್ತಾ ಇದ್ರು. ಆಗ್ಲೂ ಸಹ ಮೀಟ್ರಲ್ಲಿ ಎಕ್ಸ್ಟ್ರಾ ಕೇಳೋದು ಅದೆಲ್ಲ ಇತ್ತು. ಅದಕ್ಕೆ ಮೇನ್ ಕಾರಣ ಜನರು ಮರೆತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಇವಾಗ ನಿಮಗೆ ನಮಗೆ ಪ್ರತಿ ವರ್ಷ ಸಂಬಳದಲ್ಲಿ ಒಂದು ಇನ್ಫ್ಲೇಷನ್ ರಿಲೇಟೆಡ್ ಇನ್ಕ್ರೀಸ್ ಎರಡು ಪರ್ಸೆಂಟ್ ತ್ರೀ ಪರ್ಸೆಂಟ್ ಬರುತ್ತೆ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತೇ ಇರೋದಿಲ್ಲ, ಇದು ಲಾಸ್ಟ್ ಹದಿನಾಲ್ಕು ವರ್ಷದಲ್ಲಿ ಆಟೋ ಫೇರ್ನ ಎರಡೇ ಸಲ ಬದಲಾಯಿಸಿರೋದು.
ಅವ್ರು ಎರಡು ಸಲ ಬದಲಾಯಿಸಿದ್ರೆ ಅವ್ರಿಗೆ ಎಲ್ಲಿಂದ ಮಾಡ್ತಾರೆ? ಅದಕ್ಕೆ ಆ ರೀತಿ ಹಣ ಕೇಳಲಿಕ್ಕೆ ಶುರು ಮಾಡ್ತಾರೆ. ಈಗ ಅವ್ರೀಗ ಅವರಲ್ಲಿದ್ದಿದ್ದ ಆಸ್ತಿ ಮೀಟರ್ನ ಮರೆತು ಬಿಟ್ಟು ದೃಷ್ಟಿಬೊಮ್ಮೆ ಮಾಡಿ ಓಲಾ ಊಬರು ಆ ರೀತಿ ಎಲ್ಲ ಅಗ್ರಿಗೇಟರ್ ಮೇಲೆ ಡಿಪೆಂಡೆಂಟ್ ಆಗ್ಬಿಟ್ರು. ಸೊ ಅವರ ಸ್ವಂತಿಕೆ ಅನ್ನೋದು ಮರೆತು ಬಿಟ್ರು, ವೃತ್ತಿಪರತೆಯನ್ನು ಮರೆತು ಬಿಟ್ರು. ಈ ನಗರದಿಂದ ಅದೆಲ್ಲ ಅವರಿಗೆ ವಾಪಸ್ ಬರುತ್ತೆ ಅನ್ನೋ ಒಂದು ಉತ್ಸಾಹ ನನ್ನಲ್ಲೂ ಇದೆ. ಇದಕ್ಕೆ ನಾಗರಿಕರು ಸಹ ಸಪೋರ್ಟ್ ಮಾಡ್ತಾರೆ, ಅದು ಇಂಪಾರ್ಟೆಂಟ್.
ಓಕೆ, ನನ್ನ ಜೊತೆಗೆ ಇವಾಗ ನಗರ ಮೀಟರ್ ಆಟೋ ಬಗ್ಗೆ ಮಾತಾಡೋದಕ್ಕೆ ಎಲ್ಲ ಆಟೋ ಅಣ್ಣಾಸ್ ಇದ್ದಾರೆ. ಸೊ ಅವ್ರ ಹತ್ರನೇ ಕೇಳೋಣ. ಈಗ ತುಂಬ ಅಪ್ಲಿಕೇಶನ್ಸ್ ಅಂತೂ ಬಂದಿದೆ ನಿಮಗೆ ಕೆಲಸ ಕೊಡೋದಕ್ಕೆ, ಅದರೊಟ್ಟಿಗೆ ನಗರ ಆಟೋ ಮೀಟರ್ ಸೊ ಹೇಗೆ ಹೆಲ್ಪ್ ಆಗ್ತಾ ಇದೆ ನಿಮ್ಗೆ ಇದರಿಂದ?
ಅದು ಎಲ್ಲ ಆ್ಯಪ್ಗಿಂತ ನಮ್ಮ ನಗರ meter app number one. But ಇವಾಗಿರೋದು ಅಂದರೆ ಪಬ್ಲಿಸಿಟಿ ಆದರೆ ಇನ್ನೂ ನಂಬರ್ ಒನ್ ಬೆಳೀತಿದ್ದೆ. ಇದು ಎರಡನೇ ಸ್ಟೆಪ್ ಹತ್ತಿದ್ದೀವಿ, ಇನ್ನು ಹದಿನೆಂಟು ಸ್ಟೆಪ್ಗಳಿದೆ. ಕಸ್ಟಮರ್ ಎಲ್ಲ ಸಾಥ್ ಕೊಟ್ಟರೆ ಇನ್ನು ಮುಂದೆ ಸ್ಟೆಪ್ ಹೋಯ್ತಾ ಇರ್ತೀವಿ. ಆಟೋ ಎಲ್ಲಿ ಗಂಟೆ ಓಡಿಸ್ತೀನಿ ಅಲ್ಲಿ ಗಂಟೆ ಮೀಟರ್ ಹಾಕೊಂಡೆ ಸೇವೆ ಕೊಡ್ತೀವಿ.
ಹೇಗಿದೆ ರೆಸ್ಪಾನ್ಸ್?
ಚೆನ್ನಾಗಿದೆ, ಕಸ್ಟಮರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇವಾಗ ಕೆಲವು ಸಲ ಪೀಕ್ ಅವರ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ರೇಟ್ ಆಗುತ್ತೆ, ಆ ತರದೆಲ್ಲ ಆಗುತ್ತೆ.
ಕೇಳ್ತಾರೆ ಅವ್ರು. ಏನ್ ಗೊತ್ತಾ, ಒಂದ್ ಸಾವಿರ ಮಾಡ್ರೆ ಮನೆಗೆ ಹೋಗ್ಬಿಡ್ತಾರೆ, ಎರಡು ಬಾಡಿಗೆ ಹೊಡೆದ್ರೆ ಮನೆಗೆ ಹೊಡೆದ್ರೆ. ನಮ್ದು ಹಂಗಲ್ಲ, ಒಂದ್ ಹತ್ತು ಬಾಡಿಗೆ ಹೊಡಿಲೇಬೇಕು ನಾವು. ಅದನ್ನ ಅಪ್ಡೇಟ್ ಕೊಟ್ಟಿದ್ದೀನಿ ನಮ್ಮ ಆಟೋ ಡ್ರೈವರ್ ಅಂತಂದು, ಎಲ್ಲರೂ ಮೀಟ್ರಾಗ ಸೇವೆ ಕೊಡಿ, ಯಾರ ಹತ್ರ ಎಷ್ಟೇ ಕೇಳಬೇಡಿ. ಇನ್ನೊಂದು ಕಸ್ಟಮರ್ ಅಂದೆ ಆಟೋ ಒಂದ್ ದಿವಸ ಎಷ್ಟಂತ ಕೇಳಬೇಡಿ, ಆಟೋ ಮೀಟ್ರ್ ಹಾಕಪ್ಪ ಅಂತ ಹೇಳಿ. ಹಾಕಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡಿ.
ಓಕೆ,
ಇವಾಗ ನೀವು ನೀವೇ ದಾರಿ ತೋರ್ಸೋದು ಅದಕ್ಕೆ.
ಈಗ ಬೆಂಗಳೂರಲ್ಲಿ ಅಂದ್ರೆ ಸೇಫ್ಟಿ, ಅದು ಅದ್ರಲ್ಲೂ ಹೆಣ್ಮಕ್ಳಿಗೆ ಯಾವ ಟೈಮ್
ಇನ್ನೊಂದು ಆಪ್ ಅಲ್ಲಿ ಲೇಡೀಸ್ ಆಲ್ಮೋಸ್ಟ್ ಬೈಕಲ್ಲಿ ಹೋಗ್ತಾರೆ, ಅದನ್ನ ನಿಲ್ಲಿಸ್ಬೇಕು ಫಸ್ಟ್. ಒಂದು ಆಕ್ಸಿಡೆಂಟ್ ಆಯಿತು, ಇನ್ಸೂರೆನ್ಸ್ ಇರಲ್ಲ, ಅವಾಗ ನಮ್ಮ ಗಾಡಿಲೆಲ್ಲ ಪ್ರತಿಯೊಂದು ಎ ಟು ಜೆಡ್ ಇರುತ್ತೆ. ನಾವು ಸೇಫ್ಟಿ ಹತ್ರ ಮನೆ ಹತ್ರ ಬಿಡ್ತೀವ, ಅದನ್ನ ನೋಡಲ್ಲ ಈ ಲೇಡೀಸ್ಗಳು. ಮೇನ್ ಫಾಸ್ಟಾಗಿ ಬರುತ್ತೆ ಬೈಕ್, ಐವತ್ತು ರೂಪಾಯಿ ಕಮ್ಮಿ ಬರುತ್ತೆ, ನೂರು ರೂಪಾಯಿ ತೋರಿಸುತ್ತೆ ಆಟೋದಲ್ಲಿ, ಬೈಕಲ್ಲಿ ಐವತ್ತು ರೂಪಾಯಿ ತೋರಿಸುತ್ತೆ. ಐವತ್ತು ರೂಪಾಯಿ ಏನು ಸಿಗುತ್ತೆ ಅವ್ರಿಗೆ? ಅದೇ ಐವತ್ತು ರೂಪಾಯಿ ನಮಗೆ ಕೂಡ ನಾವು ಸೇಫ್ಟಿ ಮನೆ ಹತ್ರ ಬಿಡಲ್ವಾ? ಅದನ್ನ ಜನ ಯೋಚನೆ ಮಾಡಲ್ಲ, ಅರ್ಜೆಂಟಾಗಿ ಬುಕ್ ಮಾಡ್ಬಿಡ್ತಾರೆ, ಹೋಗ್ಬಿಡ್ತಾರೆ. ಆಕ್ಸಿಡೆಂಟ್ ಆಯಿತು, ಅದಾಯಿತು, ಇದಾಯಿತು ಅಂತ ಕಂಪ್ಲೇಂಟ್ಗಳು. ಆ ಡ್ರೈವರ್ ಇದು ಮಾಡ್ತಾರೆ. ನಮ್ಮ ಆಟೋ ಒಂದು ಎಲ್ಲ ಪಕ್ಕ ಇರುತ್ತೆ, ನಾವು ಅದಕ್ಕೆ ರೆಸ್ಪಾನ್ಸ್ ಕೊಡ್ಬೋದು.
ಕರ್ಕೊಂಡು ಹನ್ನೆರಡು ಗಂಟೆ ಒಂದ್ ಗಂಟೆಗೆಲ್ಲ ಡ್ರಾಪ್ ಮಾಡ್ತೀವಲ್ಲ ನಾವು, ಅವಾಗ ಬಿಟ್ಬಿಟ್ಟು ನಮ್ಗೆ ದುಡ್ಡು ಕೊಟ್ರು ಅಂತ ಓಡ್ ಹೋಗ್ಬಿಡಲ್ಲ. ಈಗ ಅವ್ರ ಮನೆ ತಕ ಹೋಗಿ ಅವ್ರು ಹೊರಗಡೆ ಹೋದ್ರ ಲೈಟ್ ಎಲ್ಲ ಆಫ್ ಆಯ್ತಾ ಆಯ್ತು.
ಬೈಕ್ ಟ್ಯಾಕ್ಸಿಗೂ ಆಟೋಗೆ ಡಿಸ್ಟೆನ್ಸ್ ಅಲ್ಲಿ ಐದು ರೂಪಾಯಿನೂ ಡಿಫ್ರೆನ್ಸ್ ಬರೋದು. ಆ ಐದು ರೂಪಾಯಿಗೋಸ್ಕರ ನೀವು ನಿಮ್ಮ ಸೇಫ್ಟಿನ ಹಾಳು ಮಾಡ್ಕೊಂತ ಇದ್ದೀರಾ.
ಈ ಆ್ಯಪ್ ಮೂಲಕ ಇಂಟ್ರೊಡ್ಯೂಸ್ ಮಾಡಿ ದುಡಿಮೆ ಹೇಗೆ?
ಈಗ ಏನಂದ್ರೆ ಸ್ವಲ್ಪ ಕ್ಲಿಕ್ ಆಗ್ಬೇಕು.
ಎಲ್ಲಾ ದೇವ್ರನ್ನ ನಂಬ್ತೀವಿ, ಆಟೋ ದೇವ್ರನ್ನ ನಂಬಣ
ನಂಬಣ. ಸೊ ನಿಜವಾಗ್ಲೂ ಅಷ್ಟೇನೆ, ಇವರೆಲ್ಲರೂ ಹೇಳಿರೋ ಹಾಗೇನೆ ಎಲ್ಲಾ ಡ್ರೈವರ್ಸು ಒಗ್ಗಟ್ಟಿಂದ ಒಂದು ಒಳ್ಳೆ ಸರ್ವಿಸ್ ಅನ್ನ ಕೊಡಬೇಕು. ಆಟೋ ಸರ್ವಿಸ್ ಅಂದ್ರೆ ಸೇಫೆಸ್ಟ್ ಆಗ್ಬೇಕು, ಹಾಗೇನೆ ಬೆಸ್ಟ್ ಸರ್ವಿಸ್ ಇನ್ ಬ್ಯಾಂಗ್ಳೂರ್ ಅಂತ ಹೇಳಿ ಕೂಡ ಆಗ್ಬೇಕು ಅಂತ. ಅಂಡ್ ನಮ್ಮ ಎಲ್ಲ ಆಟೋ ಡ್ರೈವರ್ಸ್ ಇದಾರೆ, ಮೋಸ್ಟ್ಲಿ ಎಲ್ಲರೂ ಶಂಕರ್ನಾಗ್ ಫ್ಯಾನ್ಸ್ ಆಗಿರ್ತಾರೆ ಅಂತ ಅನ್ಕೋತೇನೆ. ಸೊ ಯಾರಿಷ್ಟ ನಿಮ್ ಫೇವ್ರೆಟ್ ಹೀರೋ ಯಾರು?
ಎಲ್ಲರೂ ಇಷ್ಟನೇ ಮೇಡಮ್, ಎಲ್ಲ ಫಿಲಮ್ ನೋಡ್ತೀವಿ.
ಕನ್ನಡದಲ್ಲಿ ಯಾರು ಜಾಸ್ತಿ ಸಿನಿಮಾ ನೋಡ್ತೀರಾ?
ನಾವು ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಅವ್ರದ್ದು ಯಾವ್ದು ಮೂವಿ ತುಂಬಾ ಇಷ್ಟ ನಿಮ್ಗೆ? ವಿಷ್ಣುವರ್ಧನ್ ಯಾವ್ದಾದ್ರು ಡೈಲಾಗ್, ಸಾಂಗ್? ನಿಮ್ಗೆ ಯಾರು ಹೀರೋ ಇಷ್ಟ? ಶಂಕರಣ್ಣ. ಓಕೆ, ಶಂಕರಣ್ಣಂದ ಯಾವ್ದಾದ್ರು ಡೈಲಾಗ್ ಹೇಳ್ತೀರಾ?
ಡೈಲಾಗ್ ಅಷ್ಟು ಇಲ್ಲ, ಶಂಕರಣ್ಣ ಅಂದ್ರೆ ಇಷ್ಟ.
ಯಾವಾಗ್ಲೂ ಥಿಯೇಟರ್ಗೆ ಹೋಗಿ ನೋಡ್ತೀರಾ ಸಿನಿಮಾನ? ಓ, ಸೊ ನೀವು ಕೂಡ ಥಿಯೇಟರ್ಗೆ ಹೋಗಿನೇ.
ಈಗ ಮೊನ್ನೆ
ಎಸ್, ಕನ್ನಡ ಸಿನಿಮಾಗಳನ್ನ ಸಿನಿಮಾ ಥಿಯೇಟರ್ಗಳಿಗೆನೆ ಹೋಗಿ ನೋಡೋದು ತುಂಬಾನೇ ಇಂಪಾರ್ಟೆಂಟ್. ಎಸ್, ಫ್ಯಾಮಿಲಿ ಫ್ಯಾಮಿಲಿನೇ ಹೋಗ್ತಾರೆ. ಸೊ ಟೋಟಲ್ ಆಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಎಂಡ್ ಟು ಎಂಡ್ ಸರ್ವಿಸ್ ನಮ್ಮ ಆಟೋ ಡ್ರೈವರ್ಸ್ ಕೊಡ್ತಾ ಇದ್ದಾರೆ. ಅಂಡ್ ಸಿನಿಮಾಗಳನ್ನು ಕೂಡ ನೋಡ್ತಾರೆ, ಸರ್ವಿಸ್ ಅಷ್ಟೇ ಅಲ್ಲ, ಸಿನಿಮಾಗಳನ್ನು ಕೂಡ ನೋಡ್ತಾರೆ. ಸೊ ಎಲ್ರಿಗೂ ಕೂಡ ನಗರ ಆಟೋ ಮೀಟರ್ ಒಂದು ಒಳ್ಳೆ ದುಡಿಮೆಯನ್ನು ಕೊಡ್ಲಿ, ಎಲ್ರಿಗೂ ಒಂದು ಒಳ್ಳೆ ಸೇಫೆಸ್ಟ್ ಆದಂತಹ ರೈಡ್ ಎಕ್ಸ್ಪೀರಿಯನ್ಸ್ ಅನ್ನ ನಮ್ಮ ಬೆಂಗಳೂರು ಜನತೆಗೂ ಕೂಡ ಕೊಡ್ಲಿ ಅಂತ ಹೇಳ್ತಾ, ಸೊ ನಂಗನ್ಸುತ್ತೆ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ಇದರ ಬೆನಿಫಿಟ್ ಅನ್ನ ಪಡ್ಕೋಬೇಕು. ಎಸ್ಪೆಷಲಿ ಯಾರೆಲ್ಲ ಬೆಂಗಳೂರಲ್ಲಿ ಇದ್ದೀರಾ, ಹಾ ನಮ್ಮ ಡ್ರೈವರ್ಸ್, ನಮ್ಮ ಬೆಂಗಳೂರು ಆಟೋ ಡ್ರೈವರ್ಸ್ ಅನ್ನ ನಾವು ನಂಬಬೇಕು. ಅದರೊಟ್ಟಿಗೆ ಮೀಟರ್ ಆಟೋಗಳಲ್ಲೇನೆ ಟ್ರಾವೆಲ್ ಮಾಡೋದನ್ನ ನಾವು ಪ್ರಿಫರ್ ಮಾಡಬೇಕು. ನಿಮಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best ಎಲ್ಲರಿಗೂ. ಅಂಡ್ ಇದು ಆಪ್ ಕೂಡ, ಈ ಒಂದು ಅಪ್ಲಿಕೇಶನ್ ಏನಿದೆ ಅದು ಕೂಡ ಕನ್ನಡದವರೇ ಮಾಡಿರೋದು, ನಮ್ಮ ಆಟೋ ಡ್ರೈವರ್ಸ್ಗಳಿಗೆ ಹಾಗೇನೆ ನಮ್ಮ ಪ್ಯಾಸೆಂಜರ್ಸ್ಗಳಿಗೆ ಈಸಿ ಆಗಲಿ ಅಂತ ಹೇಳಿ. ಸೊ ಅದನ್ನು ಕೂಡ ಬಳಸುವಂತಹ ಪ್ರಯತ್ನ ಮಾಡೋಣ. ಸೊ ಇದ್ರೊಟ್ಟಿಗೆ ನೀವು ಕೂಡ ಕೇಳ್ತಾ ಇರಬೇಕು super hits ninety three point five Red F M, ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.